ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಂದು ಮಂಗಳವಾರದಂದು ಸರ್ಕಾರಿ ನೌಕರ ಸಂಘದಿಂದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾದ ಈರಣ್ಣ, ಸರ್ಕಾರಿ ನೌಕರರ ಸಂಘಕ್ಕೆ ನೂರಾರು ವರ್ಷಗಳ ಇತಿಹಾಸವಿದ್ದು ತಾಲೂಕು ನೌಕರರ ಸಂಘದಿಂದ ಸತತ ಮೂರನೇ ವರ್ಷವೂ ಕ್ಯಾಲೆಂಡರ್ ಬಿಡುಗಡೆ ಮಾಡಲಾಗಿದೆ. ಸರ್ಕಾರ ನೌಕರರ ಆಶಯದಂತೆ ಎನ್ಪಿಎಸ್ ರದ್ದುಪಡಿಸಿ ಓಪಿಎಸ್ ಜಾರಿಯಾಗಬೇಕು. ವೇತನ ಆಯೋಗ ಕಾಲಕ್ಕೆ ತಕ್ಕಂತೆ ಜಾರಿಗೊಳಿಸಬೇಕು. ರಾಜ್ಯದಲ್ಲಿ 2,60,000 ಖಾಲಿ ಹುದ್ದೆ ಇದ್ದು ಸರ್ಕಾರವು ಭರ್ತಿ ಮಾಡಲು ಕ್ರಮ ಕೈಗೊಳ್ಳಬೇಕು. ತಾಲೂಕಿನಲ್ಲಿಯೂ ಸಹ ಸಾಕಷ್ಟು ಹುದ್ದೆಗಳು ಖಾಲಿ ಇದ್ದು ಶಾಸಕರು ಖಾಲಿ ಇರುವ ಹುದ್ದೆಗಳ ನೇಮಕಕ್ಕೆ ಒತ್ತು ನೀಡಬೇಕು. ಖಾಲಿ ಹುದ್ದೆ ಭರ್ತಿಯಾದಾಗ ಮಾತ್ರ ನೌಕರರ ಒತ್ತಡ ಮುಕ್ತವಾಗಿ ಕೆಲಸ ನಿರ್ವಹಿಸಲು ಸಾಧ್ಯವಿದೆ. ಎಲ್ಲ ಜಿಲ್ಲೆಗಳಲ್ಲಿಯೂ ಮತ್ತು ತಾಲೂಕು ವ್ಯಾಪ್ತಿಯಲ್ಲಿ ಸರ್ಕಾರಿ ನೌಕರರ ಕಟ್ಟಡವಿದ್ದು, ಆದರೆ ನಮ್ಮ ತಾಲೂಕಿನಲ್ಲಿ ಈವರೆಗೂ ಕೂಡ ಕಟ್ಟಡ ನಿರ್ಮಾಣವಾಗಿಲ್ಲ. ಸರ್ಕಾರವು ಅನುದಾನ ನೀಡಿದ್ದಲ್ಲಿ ಕಟ್ಟಡದ ಕಾಮಗಾರಿ ಪ್ರಾರಂಭಿಸುತ್ತೇವೆ. ಶಾಸಕರು ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಮನವಿ ಮಾಡಿದರು. ಕ್ಯಾಲೆಂಡರ್ ಬಿಡುಗಡೆಗೊಳಿಸಿ ಮಾತನಾಡಿದ ಶಾಸಕ ಎನ್ವೈ ಗೋಪಾಲಕೃಷ್ಣ, 30 ವರ್ಷದ ನನ್ನ ರಾಜಕೀಯ ಅನುಭವದಲ್ಲಿ ಸರ್ಕಾರಿ ನೌಕರರು ಎಲ್ಲಿಯೂ ಕೂಡ ಸಂಘದ ಹೆಸರಿನಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡಿಲ್ಲ. ಇದು ತುಂಬಾ ವಿಶೇಷವಾಗಿದೆ. ಸರ್ಕಾರಿ ನೌಕರರು ಪ್ರಾಮಾಣಿಕವಾಗಿ ತಮ್ಮ ಕೆಲಸವನ್ನು ನಿರ್ವಹಿಸಿದಾಗ ಮಾತ್ರ ದೇಶದ ಅಭಿವೃದ್ಧಿ ಸಾಧ್ಯವಿದೆ. ಪ್ರತಿಯೊಬ್ಬ ಶಿಕ್ಷಕನು ಮಕ್ಕಳಿಗೆ ಪಾಠ ಹೇಳುವ ಪಾಠದ ಜೊತೆಗೆ ಸಂಸ್ಕಾರವನ್ನು ಕಲಿಸಬೇಕು. ಸಜ್ಜನರ ಸಂಘ ಮಾಡಿದಾಗ ಮಾತ್ರ ಸಮಾಜದಲ್ಲಿ ಉತ್ತಮನಾಗಿ ಬಾಳಲು ಸಾಧ್ಯ. ಹಾಗಾಗಿ ವ್ಯಕ್ತಿತ್ವವೇ ವ್ಯಕ್ತಿಗೆ ಭೂಷಣ ಎಂದರು. ಸರ್ಕಾರಿ ನೌಕರರ ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರ ಮಟ್ಟದಲ್ಲಿ ಪ್ರಾಮಾಣಿಕವಾಗಿ ಶ್ರಮಿಸುತ್ತೇನೆ, ಒಂದೊಂದಾಗಿ ಈಡೇರಿಸುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ಬಿಇಒ ನಿರ್ಮಲಾದೇವಿ, ಸಿಆರ್ಪಿ ತಿಪ್ಪೇಸ್ವಾಮಿ, ಸರ್ವೇಯರ್ ಕೆಂಚಪ್ಪ, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಅಬ್ದುಲ್ ಸುಬಾನ್ ಸಾಬ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಎಸ್ ಖಾದರ್ ಮತ್ತು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಸದಸ್ಯರು ಮತ್ತು ಶಿಕ್ಷಕರು ಸೇರಿದಂತೆ ಇನ್ನೂ ಅನೇಕ ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಎಲ್ಲನೂ ಕೆಲಸಗಳನ್ನು ನಿರ್ವಹಿಸಬೇಕಾಗ್ತದೆ. ಆ ಶಾಸಕಾಂಗದ ಅಡಿಯಲ್ಲಿ ನಾವು ಕಾರ್ಯಾಂಗ ಸದೃಢ ಆಗ್ಬೇಕಂದ್ರೆ ಇವತ್ತು ಸರ್ಕಾರಿ ನೌಕರರು ಸದೃಢವಾಗಿ ಕೆಲಸವನ್ನ ಮಾಡಿದಾಗ ಮಾತ್ರ ಶಾಸಕಾಂಗಕ್ಕೆ ಒಳ್ಳೆಯ ಬೆಲೆ ಬರ್ತದೆ. ಹಾಗಾಗಿ ಸರ್ಕಾರಿ ನೌಕರರು ಇವತ್ತು ಎಲ್ಲೋ ಒಂದು ಕಡೆ ಖಾಲಿ ಹುದ್ದೆಗಳ ಸಂಖ್ಯೆ 2.5 ಲಕ್ಷ, 2,60,000 ಖಾಲಿ ಹುದ್ದೆಗಳು ಇಡೀ ನಮ್ಮ ರಾಜ್ಯದಲ್ಲಿ ಖಾಲಿ ಇದ್ದಾವೆ. ಆ ಹುದ್ದೆಗಳನ್ನ ತುಂಬುವಂತ ಒಂದು ನಿಟ್ಟಿನಲ್ಲಿ ನಮ್ಮ ಘನ ಸರ್ಕಾರ ಇವತ್ತು ಪ್ರಯತ್ನವನ್ನ ಮಾಡ್ತಾ ಇದೆ. ಹಾಗಾಗಿ ನಮ್ಮ ತಾಲೂಕಿನಲ್ಲಿನೂ ಸಹ ಕೆಲವೊಂದು ಇಲಾಖೆಗಳಲ್ಲಿ ಒಂದಿಷ್ಟು ಸಮಸ್ಯೆ ಇದೆ. ಖಾಲಿ ಹುದ್ದೆಗಳನ್ನ 1:3, ಒಬ್ಬರಿಗೆ ಒಬ್ಬರ ಕೆಲಸವನ್ನ ಮೂವರ ಕೆಲಸವನ್ನ ಒಬ್ಬರೇ ಮಾಡ್ಬೇಕಾಗ್ತದೆ. ಹಾಗಾಗಿ ಇವತ್ತು ಒತ್ತಡಗಳು ಮತ್ತೆ ಸರ್ಕಾರಿ ನೌಕರರು ಎಲ್ಲೋ ಒಂದ್ಸರಿ ಎದೆಗುಂದಿ ಅವರಿಗೆ BP, sugar, ಏನೋ ಒಂಥರ ಬೇರೆ ಒಂದು ರೀತಿಯಲ್ಲಿ ಮರಣವನ್ನ ಹೊಂದುವುದು, ಏನೆಲ್ಲ ಒಂಥರ ಟೆನ್ಷನ್ ಒತ್ತಡಗಳಿಂದ ಇವತ್ತು ಬಳಲ್ತಾ ಇದ್ದಾರೆ.
ಪಾಠ ಹೇಳ್ಕೊಡೋದಕ್ಕೆ ಮಾತ್ರ ಸೀಮಿತವಾಗಿರ್ತಾರೆ ಅವರು. ಅತಿ ಬುದ್ಧವಾಗಿರೋ ಅಪ್ರತಿಮ ಗುರುಗಳು ಪಾಠ ಹೇಳ್ಕೊಡೋದ್ರ ಜೊತೆಗೆ ಜೀವನದ ಪಾಠ ಕೂಡ ಹೇಳ್ಕೊಡ್ತಿರ್ತಾರೆ ಅವರು. ಪಾಠ ಹೇಳೋದ್ರ ಜೊತೆಗೆ ಜೀವನ ಪಾಠ ಹೇಳ್ಕೊಡ್ತಕ್ಕಂಥದ್ದೇ ಬಹಳ ಒಳ್ಳೆ ವ್ಯವಸ್ಥೆ ಅದು. ಹೀಗಾಗಿ ನಾನು ಕೇಳೋದು ಮೇಷ್ಟ್ರುಗಳಲ್ಲಿ ಒಂದೇ, ನೀವು ಬರೇ ಪಾಠ ಹೇಳ್ಬಿಟ್ಟು ನಿಮಗೆ ಕೊಟ್ಟಿರ್ತಕ್ಕಂಥ ಕೆಲಸಗಳನ್ನ ಮುಗಿಸಿದ್ವಿ ಅಂತೇಳಿ ತಿಳ್ಕೊಂಡು ಹೋಗೋದ್ರಲ್ಲಿ ಅರ್ಥ ಇಲ್ಲ. ಬಂದಿರತಕ್ಕಂಥ ಮಕ್ಕಳಿಗೆ ಈಗಾಗಲೇ ಬೆಳೆದೋಗಿರ್ತಕ್ಕಂಥದ್ದನ್ನ ಬಿಟ್ಬಿಡಿ. ಈ ಬರ್ತಕ್ಕಂಥ ಮಕ್ಕಳಿಗಾದ್ರೂ ಯಾವ ರೀತಿ ಸಮಾಜದಲ್ಲಿ ಬೆಳಿಬೇಕು, ಬಾಳ್ಬೇಕು ಅನ್ನೋದನ್ನ ಸ್ವಲ್ಪ ಹೇಳ್ಕೊಂಡು ಬಂದರೆ ಪಾಠದ ಜೊತೆಯಲ್ಲಿ ಅದು ನಿಜವಾಗ್ಲೂ ಕೂಡ ನೀವು ಗುರುಗಳಾಗಿರ್ತಕ್ಕಂಥದ್ದಕ್ಕೂ ಒಂದು ಸಾರ್ಥಕವಾಗುತ್ತೆ ಅಂತೇಳಿ ನನ್ನ ಅಭಿಪ್ರಾಯ. ಹೀಗಾಗಿ ನಾನು ಮೇಷ್ಟ್ರು ಓದ್ಕೊಂಡೇ ಬಂದಿರೋನು, ಮೇಷ್ಟ್ರುಗಳು ಕೂಡ ನಮಗೆ ಪಾಠ ಮಾಡಿದ್ದಾರೆ. ಆದರೆ ನಾನು ಪಾಠ ಮಾಡಬೇಕಾದ್ರೆ ನಮ್ಮ ಮೇಷ್ಟ್ರುಗಳು ಯಾರಾದರೂ ದೂರದಿಂದ ಬಂದರೆ ಎದ್ದಿದ್ಕೊಂಡು ಗೌರವಿಸ್ತಕ್ಕಂಥ ಸಂಸ್ಕಾರ ನನಗೆ ಮೊದಲಿಂದ ಬಂದಿತ್ತು. ಇನ್ನು ಕೆಲವರು ಮೇಷ್ಟ್ರು ಬರ್ತಾರೆ ಅಂದ್ರೆ ಅವ್ರ ಹತ್ರನೇ ಬೀಡಿ ಕೇಳ್ತಾರೆ, ಸ್ವಲ್ಪ ಹಂಗೆ ಬೆಂಕಿ ಪಟ್ಟಣ ಕೊಡ್ರಿ ಸರ್ ಅಂತ ಕೇಳ್ತಾರೆ. ಅಂಥ ಸಂಸ್ಕಾರಗಳು ಕೂಡ ಮೇಷ್ಟ್ರುಗಳು ಬಿಟ್ಟೋಗಿದ್ದಾರೆ. ಯಾಕಂದ್ರೆ ನಾನು ಕರೆಕ್ಟ್ ಆಗಿದ್ರೆ ನಮ್ಮ ಹಿಂಬಾಲಕರ ಕರೆಯಾಗಿರ್ತಾರೆ, ನನ್ನ ಜೊತೆ ಹಿರಿಯಕ್ಕನ ಚಾಳೆ ಮನೆ ಮಕ್ಕಳಿಗೆಲ್ಲ ಅಂತ ಹೇಳ್ತಾರೆ, ದೊಡ್ಡವ್ರ ಚಾಳೆ ಆಗಿರುತ್ತೋ ಹಾಗೆ ಅಂತ. ನಮ್ಮ ದೊಡ್ಡಣ್ಣವರು ಸುಸಂಸ್ಕೃತರಾಗಿ ಬೆಳೆದಿರೋದ್ರಿಂದ, ಒಳ್ಳೆ ವಿದ್ಯಾವಂತರಾಗಿರೋದ್ರಿಂದ ಅವರು ಬೆಳೆದಿರ್ತಕ್ಕಂಥ ದಾರಿಯಲ್ಲಿನೇ ನಾವು ಅವ್ರು ಕರ್ಕೊಂಡೋಗಿ ನಮ್ಗೆ ಬೆಳೆಸ್ತಿದ್ರು ಕೂಡ ನಾವು ಅವ್ರ ದಾರಿ ನೋಡಿ ಕಲ್ತ್ಕೊಂಡಿದ್ವಿ, ನಾವು ಈ ರೀತಿ ನಮ್ಮ ಅಣ್ಣನ ಥರ ನಾವು ಆಗ್ಬೇಕು ಅಂತ. ಹೀಗಾಗಿ ನಾವು ಒಂದು ಸಾರ್ಥಕವಾಗಿರ್ತಕ್ಕಂಥ ಜೀವನನ ಬಹಳ ಅತಿ ಶ್ರೇಷ್ಠವಾಗಿ ನಾವು ಪಡೆಯೋದಕ್ಕಿಂತ ಕನಿಷ್ಠ.
Bureau report PM Gangadhar, Bharat Vaibhav news, Molakalmuru.
ಜೀವನದ ಅರ್ಥನ ಮಾಡ್ಕೊಂಡಿರ್ತಕ್ಕಂಥದ್ದು.
Thanks for watching. Read, discuss and debate with editor Dr. Yan Prashant Rao. Wanted reporters in print, digital and visual media for bharthvaibhav Daily Newspaper, BV News Channel and BV Fast Web News from all the talukas of Karnataka. If interested, send your resume to 9482633333.